ಸಿಕ್ಕರೊಬ್ಬರಿಗೊಬ್ಬರುರೆ ಕೈಮಿಕ್ಕು ಹರಿಯರು ಕೊಂಡ ಹೆಜ್ಜೆಯ ಠಕ್ಕಿನಲಿ ಮೈಗೊಡರು ತಿರಿಮುರಿವುಗಳ ಮಂಡಿಗಳ. ಇಕ್ಕಿದರುಗಳ ಹತ್ತದಲ್ಲಿ ಸಲೆಮಿಕ್ಕು ಸತ್ರಾಣದಲ್ಲಿ ಮಿಗೆ ಸರಿ ಒಕ್ಕು ಹಿಡಿದರು ಬಿನ್ನಣದ ಚೊಕ್ಕೆಯದ ಜೋಡಿಯಲಿ. ಬಿಡಿಸಿಗಳ ಹತ್ತವನು ಡೊಕ್ಕರ ಕೊಡೆ ಮುರಿವ ಸಕ್ರೋಧ ಡೊಕ್ಕರ ಕಡಸಿ ಕತ್ತರಿಯಾಡಿಸುವಗಳ ಹತ್ತ ಡೊಕ್ಕರವ. ತಡೆವ ಚೌವಂಗುಲದು ಅಂಗುಲ ಕೊಡೆ ಮುರಿವ ಪಟ್ಟಸಕ್ಕೆ ಚಾಚುವ ಚಡಿಕೆಗೊದಗುವ ಭಟರು ಹೆಣಗಿದರರಸ ಕೀಳಿಂದ. ಎಳೆದು ದಣು ಹೊಟ್ಟೆಯಲಿ ಬೊಪ್ಪರದೊಳಗೆ ಜಾಳಿಸಿ ಚಿಮ್ಮಿ ಜಡತೆಯ ಸೆಳೆದು ಮುಡುಹಿನೊಳವು ಕಿಬಿಗಿದರು ಪಟ್ಟ ಮುಡುಹಿನಲಿ. ಸುಳಿದು ಮರ್ಕಟ ಬಂಧದಲ್ಲಿ ಕರವಳಯದಲ್ಲಿ ಕೈ ದುಡುಕಿ ಶಿರವಟ್ಟಳೆಯ ಚಲ್ಲಣ ಪಟ್ಟಯವರೊದಗಿದರು ಪಟುಭಟರು. ಅಗಡಿಯಲಿ ಲೋಟಿಸಿ ನಿರಂತರ ಲಗಡಿಯಲಿ ಲಾಗಿಸಿ ನಿಬಂಧದ ಬಿಗುಹುಗಳ ಕುಮ್ಮರಿಯ ಕುಹರದ ನಾಗಬಂಧಗಳ ತೆಗಹುಗಳ ತೊಡಕುಗಳ ತುಳುಕಿನ ಜಗಳುಗಳ ಜೋಡಣೆಯ ನಿಡುಸುಯಿಲುಗುಳ ಸೌರಂಭದ ಸಗಾಢರು ಹೊಕ್ಕು ಹೆಣಗಿದರು. ಒಬ್ಬರ ಹಿಡಿತಕ್ಕೆ ಇನ್ನೊಬ್ಬರು ಸಿಕ್ಕುತ್ತಿರಲಿಲ್ಲ. ಮುಂದುವರಿಯುವಾಗ ತಮ್ಮ ಹಿಡಿತ ಇಟ್ಟುಕೊಂಡಿರುತ್ತಿದ್ದರು. ಹೆಜ್ಜೆ ಹಾಕುವಾಗ ಎದುರುಳಿಗೆ ಎದುರಾಳಿಗೆ ತಮ್ಮ ಹೆಜ್ಜೆಯ ಗತಿಯ ಅಂದಾಜು ಸಿಕ್ಕದಂತೆ ನೋಡಿಕೊಳ್ಳುವರು. ಒಬ್ಬರೊಬ್ಬರ ಕತ್ತನ್ನು ಹಿಡಿಯುವರು. ಒಮ್ಮೊಮ್ಮೆ ತ್ರಾಣದಿಂದ ಮುಂದುವರಿದು ಶತ್ರುವನ್ನು ಹಿಡಿಯುವರು. ಚೊಕ್ಕೆಯದ ಪಟ್ಟು ಹಾಕಿ ತಪ್ಪಿಸಿಕೊಳ್ಳುವರು. ಕತ್ತಿಗೆ ಕೈ ಹಾಕಿದ ಕೈಯನ್ನು ತಪ್ಪಿಸಿಕೊಂಡು ಗುದ್ದಲು ಸಿದ್ಧವಾಗುವ ಕೋಪದಿಂದ ಗುದ್ದಲು ಹೋದದನ್ನು ನಡುವೆ ಅಡ್ಡಿ ಮಾಡುವ ಪಟ್ಟುಗಳನ್ನು ಬಿಡಿಸುವ, ನಾಲ್ಕಂಗುಲ ಎರಡಂಗುಲ ಹಿಂದೆ ಮುಂದೆ ಹೋಗಿ ಮತ್ತೆ ಆಕ್ರಮಿಸುವ ಪಟ್ಟಸವೆಂಬ ಪಟ್ಟು ಹಾಕುವ ಎದುರಾಳಿಯ ಪಟ್ಟನ್ನು ತಪ್ಪಿಸಿಕೊಳ್ಳುವ ವೀರರಿಬ್ಬರೂ ಶಕ್ತಿಯನ್ನೆಲ್ಲ ಉಪಯೋಗಿಸಿ ಯುದ್ಧ ಮಾಡಿದರು. ಒಬ್ಬರನ್ನೊಬ್ಬರು ಎಳೆದು ಕೊಡವಿ ಅಲುಗಾಡಿಸಿ ಮೇಲಕ್ಕೆ ಚಿಮ್ಮಿ ಹೊಡೆದು ತೋಳುಗಳ ಬಂಧದಲ್ಲಿ ಔಕಿ ಪಟ್ಟಮುಡುಹು ಕಪ್ಪ ಕಪಿಬಂಧದಲ್ಲಿ ಸಿಲುಕಿ ಕೈ ಎಳೆದು ತಲೆಯನ್ನು ಗುದ್ದಿ ಭೀಮ ಜರಾಸಂಧರು ಒಬ್ಬರನ್ನೊಬ್ ಒಬ್ಬರನೊಡೊಬ್ಬರು ಹೋರಾಡಿದರು. ಇಲ್ಲಿ ಉಪಯೋಗಿಸಿರುವ ಕುಸ್ತಿ ಅಥವಾ ಮುಷ್ಟಿಯುದ್ಧದ ಪಾರಿಭಾಷಿಕ ಶಬ್ದಗಳು ಸ್ಪಷ್ಟವಾಗಿ ಅರ್ಥವಾಗುವುದಿಲ್ಲ. ಶತಮಾನಗಳ ಹಿಂದೆ ಬಳಕೆಯಲ್ಲಿ ಇದ್ದವುಗಳು. ಅಗಡಿ ಲಗಡಿ ಎನ್ನುವ ಪಟ್ಟುಗಳನ್ನು ಒಬ್ಬರ ಮೇಲೊಬ್ಬರು ಪ್ರಯೋಗಿಸಿ ಒಬ್ಬರನ್ನೊಬ್ಬರು ಹಿಡಿದು ಮರದ ಮೋಟುಗಳಂತೆ ತಮ್ಮಡಿಯಲ್ಲಿ ಹಿಡಿದು ಹಾವಿನಂತೆ ಒಬ್ಬರನ್ನೊಬ್ಬರು ತೋಳು ಕಾಲುಗಳಿಂದ ಕಟ್ಟಿ ತಪ್ಪಿಸಿಕೊಂಡು ಹಿಡಿದು ಜಾರಿಕೊಂಡು ಹೊರಬಂದು ಶ್ರಮದಿಂದ ದೀರ್ಘಶ್ವಾಸವನ್ನು ಬಿಡುತ್ತಿದ್ದ ವೀರರು ಗೆಲುವಿನಲ್ಲಿಯೇ ಗಾಢವಾದ ಮನಸ್ಸಿಟ್ಟು ಹೆಣಗುತ್ತಿದ್ದರು.